Working experience ತುಂಬ ಚೆನ್ನಾಗಿತ್ತು. ಶಶಾಂಕ್ ಸರ್ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್, ಕೃಷ್ಣ ಸರ್ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸು. ನಾನು ತುಂಬ ಕಲ್ತ್ಕೊಂಡಿದ್ದೀನಿ. They are great actor and director. So ತುಂಬ ಚೆನ್ನಾಗಿತ್ತು. ನನಗೆ ತುಂಬ ತುಂಬ ಖುಷಿ ಆಗ್ತಿದೆ ನಾನು ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಡೆಬ್ಯೂ ಮಾಡ್ತಾ ಇದ್ದೀನಿ ಡಾರ್ಲಿಂಗ್ ಕೃಷ್ಣ ಜೊತೆ ಅಂತ.
ಓಕೆ, ಅದೇ ಫಸ್ಟ್ ಮೂವಿ ಬಂದಾಗ ನಿಮಗೆ ಫಸ್ಟ್ ಏನು ಮಾಡ್ಕೊಂಡಿದ್ರಿ ನೀವು?
ನಾನು ಡೆಬ್ಯೂ ತೆಲುಗು ಇಂಡಸ್ಟ್ರಿಯಲ್ಲಿ ಮಾಡಿದ್ದೀನಿ, ಭಲ್ಲೆ ಉನ್ನಾಡೆ ಅಂತ. ಲಾಸ್ಟ್ ಇಯರ್ ನಾನು ಡೆಬ್ಯೂ ಆಗಿದೆ ಅಲ್ಲಿ. ಇವಾಗ ಆ, ಕನ್ನಡ ಮೂವಿಯಲ್ಲಿ ಡೆಬ್ಯೂ ಮಾಡ್ತಾ ಇದ್ದೀನಿ. This is my second film.
ಏನು ನೆಕ್ಸ್ಟ್ ಎಷ್ಟು ಪ್ರಾಜೆಕ್ಟ್ಗಳಿದ್ದಾವೆ?
ನಾನು ಇನ್ನೊಂದು ಪ್ರಾಜೆಕ್ಟ್ ಬರ್ತಾ ಇದೆ, ರಾಜಾ ಸಾಬಲ್ಲಿನೂ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ. ಆ, ಇವಾಗ ಏನೂ ಸೈನ್ ಮಾಡಿಲ್ಲ, but hope to see all of you all come to the theatres and watch Brat on fourteenth of November.
Gangi Gangi song ಇದು ಮಾಡ್ಬೇಕಾದ್ರೆ ನಿಮ್ಗೆ ಏನು ಅನಿಸ್ತು? ಎಕ್ಸ್ಪೀರಿಯನ್ಸ್ ಹೇಗೆ?
Gangi Gangi ಸಾಂಗಲ್ಲಿ ನಾನಿಲ್ಲ ಆ ಸಾಂಗಲ್ಲಿ, ಬಟ್ ಆ ಸಾಂಗ್ ತುಂಬ ಚೆನ್ನಾಗಿದೆ. Actually that is my favourite song in the movie. Krishna sir ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ, ಅನೈರಾ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ. ತುಂಬ ಕ್ಯಾಚಿ ಆಗಿದೆ ಸಾಂಗ್, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hope all of you all enjoy.